Hi guys, welcome back to our new blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಗೈಸ್, ಇದು ಬಂದು ಆಫ್ಟರ್ನೂನ್ ಬ್ಲಾಗ್ ಆಗಿರುತ್ತೆ. ಆಫ್ಟರ್ನೂನಿಂದ ನಾನು ಈವ್ನಿಂಗ್ವರೆಗೂ ಹೇಗೆ ಟೈಮ್ ಹೋಯ್ತು, ಏನೇನು ಮಾಡಿದೆ ಅಂತ ಈ ಬ್ಲಾಗಲ್ಲಿ ನೋಡ್ತೀರಾ. ನಮ್ಮ ಜಾನಮ್ಮ ಬಂದ್ಬಿಟ್ಟು ಆಟ ಆಡ್ತಾ ಇದ್ದಾಳೆ. ಅಪ್ಪ ದಾವಣಗೆರೆಗೆ ಹೋಗಿ ಬಂದರು. ಸೊ ಹಾಗಾಗಿ ಅಪ್ಪನ ಮೇಲೆ ಕುತ್ಕೊಂಡಿದ್ದಾಳೆ ಆಟ ಆಡಿಕೊಂಡು. ಇವತ್ತು ನಮ್ಮ ಅಕ್ಕ ಬಂದಿದ್ದಾರೆ ಗೈಸ್. ಅಕ್ಕ ಒಂದು 11:30 ಹಂಗೆ ಬಂದರು. ನಮ್ಮ ಚಿನ್ನಿಮನ ಅಪ್ಪ ಸ್ಕೂಲ್ಗೆ ಬಿಡೋಕ್ಕೆ ಅಂತ ಹೋಗಿದ್ರು. ಮತ್ತು ರಿಟರ್ನ್ ಬರಬೇಕಾದ್ರೆ ಅಕ್ಕನೂ ಬಂದಳು. ನಮ್ಮ ಅಕ್ಕ ಅವ್ರು ಇರೋದೆಲ್ಲ ದಾವಣಗೆರೆನಲ್ಲೇ. ಸೊ ಇವಾಗ ಬಂದಿದ್ದಾಳೆ, ಅಮ್ಮನ ಜೊತೆ ಮಾತಾಡ್ಕೊಂಡು ಕೂತಿದ್ದಾಳೆ. ಅಕ್ಕ ಭಾವಂದು ಇಬ್ಬರದು ಡ್ಯೂಟಿ ಇರುತ್ತೆ, ಹಾಗಾಗಿ ಭಾವ ಬಂದಿಲ್ಲ, ಭಾವ ಡ್ಯೂಟಿಗೆ ಹೋಗಿದ್ದಾರೆ. ಅಕ್ಕ ಒಂದಿನ ಏನೋ ಹಾಗೆ ರಜೆ ಮಾಡ್ಕೊಂಬಿಟ್ಟು ಬಂದಿದ್ಲು. 11:30 12 o'clock ಹಾಗೆ ಬಂದಿದ್ಲು. ಹಾಗೆ ಮತ್ತೆ ರಿಟರ್ನು 4 o'clockಗೆ ಹೊರಟ್ಬಿಟ್ಲು. ಅಮ್ಮ ಮತ್ತು ಅಕ್ಕ ಮಾತಾಡ್ಕೊಂಡು ಕೂತಿದ್ರು. ಲಾಸ್ಟ್ ಟೈಮ್ ನ್ಯೂ ಬೈಕ್ ತೊಗೊಂಡು ಬಂದಾಗ ಸಂಕ್ರಾಂತಿಗೆ ಬಂದಿದ್ದು, ಮತ್ತೆ ಬಂದಿರಲಿಲ್ಲ, ಇವತ್ತು ಬಂದಿದ್ಲು. ಸೊ ಅದಕ್ಕೆ ಚಿಕನ್ ಮಾಡೋಣ ಅಂದ್ಬಿಟ್ಟು ನಾನು ಮಿಕ್ಸಿ ಜಾರ್ಗೆ ಈರುಳ್ಳಿ, ಹಾಗೆ ಕೊಬ್ಬರಿ, ಚಕ್ಕೆ, ಏಲಕ್ಕಿ, ಲವಂಗ, ಒಂದು ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಹಾಕ್ಬಿಟ್ಟು ರುಬ್ಕೊಂಡೆ. ಹಾಗೆ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಚಿಕನ್ ಫ್ರೈ ಮಾಡೋದಕ್ಕೆ ಅಂಥೇಳಿ ಚಿಕನ್ ಎಲ್ಲ ಹಾಕ್ತಾಯಿದ್ದೀನಿ, ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಮತ್ತು ಇನ್ನೊಂದೇನೆಂದರೆ, ನಾನು ಚಿಕನ್ ಫ್ರೈಗೆ ಅಂತಲೇ ಬೇರೆ ಮಸಾಲ ರುಬ್ಕೊಳ್ತೀನಿ. ಮತ್ತು ಸಾಂಬಾರು ಮಾಡಬೇಕು ಅಂದರೆ ಅದಕ್ಕೆ ಅಂತಲೇ ಬೇರೆ ಮಸಾಲ, ಅಂದರೆ ಎಲ್ಲ ಒಂದರಲ್ಲೇ ರುಬ್ಬಲ್ಲ, ಬೇರೆ ಬೇರೆ ರುಬ್ಕೊಳ್ತೀನಿ. ಇವಾಗ ಇದು ಸಾಂಬಾರಿಗೆ ಅಂತ ರುಬ್ಕೊಂಡೆ. ಸಾಂಬಾರಿಗೆ ಸ್ವಲ್ಪ ಕೊಬ್ಬರಿ ಜಾಸ್ತಿ ಹಾಕ್ತೀನಿ. ಚಿಕನ್ ಫ್ರೈಗೆ ಕೊಬ್ಬರಿ ಹಾಕಲ್ಲ ಜಾಸ್ತಿ, ಕಡಿಮೆ ಹಾಕ್ತೀನಿ. ಅದಕ್ಕೆ ಒಂದು ಟೊಮೆಟೊ ಆ್ಯಡ್ ಮಾಡ್ತೀನಿ. ಸಾಂಬಾರಿಗಾದರೆ ಟೊಮೆಟೊ ಆ್ಯಡ್ ಮಾಡಲ್ಲ, ಓನ್ಲಿ ಕೊಬ್ಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕೊತ್ತಂಬರಿ ಸೊಪ್ಪು, ಚಕ್ಕೆ, ಏಲಕ್ಕಿ, ಲವಂಗ, ಕಾಳು ಮೆಣಸು ಇದೆಲ್ಲ ಹಾಕ್ಬಿಟ್ಟು ಮತ್ತು ಈರುಳ್ಳಿ ಹಾಕಿ ರುಬ್ಕೊಳ್ತೀನಿ. ಹಾಗೆ ಸಾಂಬಾರಿಗೂ ಹಾಗೆ ಚಿಕನ್ ಹಾಕ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡಿ ಹಾಗೆ ಮಸಾಲ ಹಾಕ್ಬಿಟ್ಟಿಟ್ಟೆ. ಈಗ ಒಂದು ಕಡೆ ಸಾಂಬಾರು ಇಟ್ಟೆ, ಒಂದು ಕಡೆ ಫ್ರೈ ಇಟ್ಟೆ, ಎರಡೂ ಆಯಿತು. ಸಾಂಬಾರನ್ನೂ ಆಯಿತು, ಈಗ ಫ್ರೈನೂ ಆಯಿತು. ಇನ್ನೊಂದು ಕಡೆ ಮುದ್ದೆ ಮಾಡೋಣ, ರಾಗಿ ಮುದ್ದೆ ಮಾಡೋಣ ಅಂದ್ಬಿಟ್ಟು ನೀರಿಟ್ಟಿದ್ದೀನಿ. ಅಕ್ಕ ಬಂದರು, ರಾಗಿ ಮುದ್ದೆ ನಾನು ಮಾಡ್ತೀನಿ ಅಂತ. ನಮ್ಮ ಅಕ್ಕ ಇವಾಗ ರಾಗಿ ಮುದ್ದೆ ಮಾಡ್ತಾಯಿದ್ದಾಳೆ. ಗೈಸ್, ನಾನು ತುಂಬ ದಿನ ಆಯಿತು ಅಡುಗೆ ಮಾಡಿ, ಯಾವಾಗೋ ಒಂದೊಂದು ಸತಿ ಮಾಡ್ತಿದ್ದೆ. ಇವತ್ತು ಚಿಕನ್ ಮಾಡಿದೆ.
ಅಂದರೆ ಡೈಲಿ ನಾನು ಏನೂ ಮಾಡಲ್ಲ ಗೈಸ್, ಅಡುಗೆ ಎಲ್ಲ ಅಮ್ಮನೇ ಮಾಡ್ಕೊತಾರೆ. ನಾನು ರೇರು ಕೆಲವೊಂದು ಸರಿ ಮಾಡ್ತೀನಿ ಗೈಸ್. ಇವಾಗ ನೋಡಿ ನಮ್ಮ ಅಕ್ಕ ರಾಗಿ ಮುದ್ದೆ ಮಾಡ್ತಾಯಿದ್ದಾಳೆ. ಆಲ್ರೆಡಿ ಕುದಿ ಹಿಡ್ದಿದೆ. ಹಿಟ್ಟು ಹಾಕ್ಬಿಟ್ಟು ಕೂಡಿಸಿದ್ರೆ ಆಯಿತು, ರಾಗಿ ಮುದ್ದೆ ರೆಡಿ ಆಯಿತು. ಚಿಕನ್ಗೆ ಮತ್ತು ಮಟನ್ಗೆ ರಾಗಿ ಮುದ್ದೆ ಇದ್ಬಿಟ್ರೆ ಸೂಪರಾಗಿರುತ್ತೆ ಕಾಂಬಿನೇಷನು.
ನನ್ನ ಅಕ್ಕ ಅಕ್ಕ ಅಂತ ಕರಿಯಪ್ಪ, ಅಕ್ಕ ಅನ್ನಲೇ ನನಗೆ.
ಮಮ್ಮಿ ಮಮ್ಮಿ ಇದು ಮಮ್ಮಿ, ಅರು ಮಮ್ಮಿ, ಪೂಜಿ ಮಮ್ಮಿ, ಅರು ಮಮ್ಮಿ.
ಈ ನನ್ನ ಅಕ್ಕ ಅಂದ, ನನ್ನ ಅಕ್ಕ ಅಂದ.
ಕಳ್ಳ ಅರು ಮಮ್ಮಿ ಏನ್ ಮಾಡೈತ್ ನೋಡಿಲ್ಲಿ ಮುದ್ದೆ.
ರಾಗಿ ಬಾಲ್.
ಈಕೆ ಅದನ್ನೂ ವಿಡಿಯೋ ಮಾಡ್ತಾಳೆ. ಇನ್ನೊಂದೆಲ್ಲ ಮಾಡ್ತೀರಲ್ಲ ಅಂತ ಮೆಸೇಜ್ ಹಾಕಿದ್ರು.
ಸುಮ್ಮ.
ನಾನು ಹ್ಞೂ ಅಂದಿಲ್ಲ, ಅಂದಿಲ್ಲ, ಏನು ರಿಪ್ಲೈನ ಮಾಡಲಿಲ್ಲ ನಾನು. ಮತ್ತೆ ಅಕ್ಸೆಪ್ಟ್ ಮಾಡ್ಬೇಕಾಕತ್ತ ಅಂತ. ಓ ಹೇಳೋ.
ಅಕ್ಕ ಅಕ್ಕೋ
ನಮ್ಮ ತಮ್ಮ ಅಂತ ಹೇಳ್ತೀನಿ ತಗೊಳ್ಳೋ ಅದಕ್ಕೆ ನಿನಗೆ ಯಾರು ಕೇಳಿದ್ರೆ.
ಅಲ್ಲ, ತಮ್ಮ ಎಷ್ಟು ಸಣ್ಣನ, ಒಂದು ವರ್ಷದ ಕೇಳಿ 30 ವರ್ಷದಿಂದ. ಅಕ್ಕ ಏ ಏ ಮಾಡಪ್ಪ, ಡ್ಯಾನ್ಸ್ ಮಾಡಪ್ಪ, ಡ್ಯಾನ್ಸ್ ಹೊಡಿಯಪ್ಪ.
ಇದನ್ನ ತೆಗಿ.
ಯಾರು ಗೊತ್ತ?
ಇಲ್ಲ, ಅಲ್ಲೇ ಮ್ಯಾಟಿ ಮೇಲೆ ಕುಂದಿರ್ತಾನ ನಾನು.
ಹ್ಞೂ.
ಬಾರವ.
ಇಲ್ಲ, ನೀನೇ ಕುತ್ಕೊಳ್ಳವ ಅಲ್ಲಿಗೆ.
ಹ್ಮ್
ಇಲ್ಲ, ನಾನು ಅಲ್ಲೇ ಕುಂದಿರ್ತೀನಿ ಆರಾಮ್ಸೆ.
ಸರಿ.
ಅಲ್ಲ, ಅವಳ ಅಲ್ಲಿ ಕುಂದ್ರ.
ಕೆಜಿ ಮಟನ್ಗೆ 4,000.
ಇಲ್ಲ.
ಅವಾಗ ಬರೀ 3,500 ಕೊಡ್ತಾನೆ.
ಅಪ್ಪಗೆ ಹಾಕಿ ಫಸ್ಟ್, ಆಮೇಲೆ ನನಗೆ ಹಾಕು. ಇಲ್ಲಿ ಸಾಂಬಾರು ಐತಲ್ಲಮ್ಮ.
ಎಲ್ಲ
ಸಾಂಬಾರು ಇದೆ ನೋಡಮ್ಮ, ಬೇಕಂದ್ರೆ.
ಸಾಂಬಾರು ಮಾಡ್ತಾರೆ.
ಅದು ಗ್ರೇವಿ ಮಾಡಿದ್ದೀನಿ ಸಾಂಬಾರು.
ಅದನ್ನ ವಿಡಿಯೋನ ಮಾಡ್ತಿದ್ದೆ ನಾನು.
ಹಾಗೆ ಅಪ್ಪ, ಅಮ್ಮ, ಅಕ್ಕ ಹಾಗೂ ನಾನು ಎಲ್ಲರೂ ಜೊತೆ ಕೂತ್ಕೊಂಡ್ಬಿಟ್ಟು ಊಟ ಮಾಡಿದ್ವಿ. ನಮ್ಮ ಜಾನಮ್ಮ ಮಲಗಿದ್ಲು. ಆಮೇಲೆ ಎದ್ದು ಬಂದುಬಿಟ್ಟು ಅವಳು ಊಟ ಮಾಡಿದ್ಲು. ಅವಳು ಚಿಕನ್ನು ಮತ್ತು ರೈಸ್ ತಿಂದ್ಲು. ಅವಳಿಗೆ ಅಂತಲೇ ಸಪ್ರೇಟಾಗಿ ಸಾಂಬಾರು ಮಾಡಿದ್ದೆ ನಾನು. ಊಟ ಮಾಡಿದ್ಲು ಅವಳು ಎದ್ಬಿಟ್ಟು. ಎಲ್ರೂ ಅಡಿಕೆ ಎಲೆ ಹಾಕ್ಕೊಂಡ್ವಿ. ನಮ್ಮ ಅಕ್ಕನೂ ಅಡಿಕೆ ಎಲೆ ಹಾಕ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಕೂತ್ಕೊಂಡು ಆಮೇಲೆ ಹೊರಟ್ಲು, ಟೈಮ್ ಆಗಿದೆ ಅಂತ. ನಮ್ಮಪ್ಪನೂ ಹಂಗೆ ಚಿನ್ನಿಮಾನ ಕರ್ಕೊಂಬರ್ಬೇಕು ಅಂದ್ಬಿಟ್ಟು ಅಪ್ಪನೂ ಹೊರಟ್ರು ದಾವಣಗೆರೆಗೆ. ಇವಾಗ ಅಕ್ಕ ಎಲ್ರಿಗೂ ಬಾಯ್ ಮಾಡ್ತಾ ಇದ್ದಾಳೆ. ನಾವು ಬಾಯ್ ಮಾಡಿಬಿಟ್ಟು ಕಳಿಸಿದ್ವಿ.
Lucky bye
ನೋಡು ಕಳ್, ಬಾಯ್ ಮಾಡು
ಬಾಯ್ ಮಾಡಪ್ಪಾಜಿ.
bye Lucky
ಬಾಯ್ ಬಾ ಬಾ ಅಂತ
ಬಾ ಅಂತ ನಾನು.
bye bye.
ಕೈ ಹಿಂಗ ಅನ್ಬೇಕು, ಬಾಯ್ ಹಿಂಗ್ ಮಾಡ್ಬೇಕು ಮಮ್ಮಿಗೆ. ಹಿಂಗ್ ಕೈ ಹಿಂಗ ಹಿಂಗ.
ಬಾಯ್ ಮಾಡು ಎಲೆನಾ?
ಎಲ್ಲಿ ಅಲ್ಲೇ ಬಿಡು.
ಅದ ಬಿಡು, ಅಲ್ಲಿ ಅದಾವ ಎಲ್ಲಿ ಅಡ್ಕೆ ಕೊಡು ಒಂದ್ ಎರಡು.
ಅದು ನಾಷ್ಟ ಮಾಡಪ್ಪ, ಸಿಗ್ತತೆ ಹಿಂದ.
ಹ್ಮ್ ಹ್ಮ್
ಬಾಯ್,
ಬಾಯ್ ಬಾಯ್ ಮಾಡಕ್ಕಳ್ಳ.
ಎಲ್ಲ ಸರಿ
ಓ ಇವನ್ ನೋಡು ಬಾಯ್ ಮಾಡ್ತಾನೆ.
ಹೋಗ್ಬರ್ತೀನಮ್ಮ.
ಹಾ,
ಕಳ್ಳ ಬಾಯ್ ಮಾಡಲೆ.
ನೋಡ್ತಾರ ಬರೇ.
ಏನ್ ಬಂಗಾರಿ? ಅವ್ರ ಮಮ್ಮಿ ಹೋಯ್ತಾ ಊರಿಗೆ? ಎಲ್ಲಿಗೆ ಹೋಯ್ತು? ಬುವಾ ಬುವಾ ಅಂತ ಬುವಾ ಕಳ್ಳಗೆ ಹೇಳು, ಬುವಾ ಹೋಯ್ತು ಅಂತ.
ಓಕೆ ಗೈಸ್, ಇದಾಗಿತ್ತು ಇವತ್ತಿನ ಬ್ಲಾಗ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching.